ಎಲ್ಲರಿಗೂ ನಮಸ್ಕಾರ, welcome back to the channel. ನಾನು ಪೂಜಾ ರಾಜೇಶ್. ನಾನಿವತ್ತು ಗಿಣ್ಣ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಹಸು ಈಗಷ್ಟೇ ಕರು ಹಾಕಿರತ್ತಲ್ವ, ಆವಾಗ ಬರುವಂಥ ಹಾಲನ್ನು ತೊಗೊಂಡಿದ್ದೀನಿ, ಒಂದು ಲೀಟ್ರ್ ಆಗೋಷ್ಟು. ಇದನ್ನು ಚೆನ್ನಾಗಿ ಸೋಸ್ಕೋಬೇಕು. ಹಾಗೆ ಇದನ್ನು ಬಿಸಿಗಿಟ್ಟಿದ್ದೀನಿ. ಇದಕ್ಕೇನೆ ನಿಮಗೆ ಎಷ್ಟು ಬೇಕೋ ಅಷ್ಟು ಅಂತ ನೋಡಿಕೊಂಡು ಬೆಲ್ಲನ ಹಾಕೊಳ್ಳಿ. ಎಷ್ಟು ಸ್ವೀಟ್ ತಿಂತೀರಾ ಅಂತ ನೋಡಿಕೊಂಡು ಹಾಕೊಳ್ಳಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈ ಥರ ಕುದ್ದಿದ ಮೇಲೆ ಈ ಥರ ಒಡೆಯತ್ತೆ ಹಾಲು, ಈ ಥರ ಆಗಬೇಕು. ಜಾಸ್ತಿ ಸ್ವೀಟನ್ನು ಹಾಕೋಬೇಡಿ, ಇದನ್ನು ಮೀಡಿಯಮ್ ಸ್ವೀಟಲ್ಲಿ ತಿಂದರೆ ಚೆನ್ನಾಗಿ ಆಗುತ್ತೆ. ನೋಡಿ, ಇದು ಚೆನ್ನಾಗಿ ಈ ಥರ ಕುದಿ ಬಂದ ಮೇಲೆ ಈ ಥರ ಹಾಲೆಲ್ಲ ಒಡೆದು ಇರುತ್ತೆ. ಇದನ್ನು ನೀವು ಇಮಿಡಿಯೇಟಾಗಿ ಇದೇ ಥರನೇ ಕೂಡ ತಿನ್ಬೋದು. ನಿಮಗೆ ಇದನ್ನು ತುಂಬ ದಿನಗಳ ತನಕ ಸ್ಟೋರ್ ಮಾಡಿ ಇಟ್ಕೋಬೇಕು ಅಂತ ಅಂದರೆ ಇದನ್ನು ಚೆನ್ನಾಗಿ ಕುದಿಸಿ ಈ ಥರ ನೀರೆಲ್ಲ ಆರೋವರೆಗೂ ಇದನ್ನು ಕುದಿಸ್ಬೇಕು. ನೀರು ಆರಿದ ಮೇಲೆ ಅದು ಬ್ರೌನ್ ಕಲರಲ್ಲಿ ಕುಂದ ಎಲ್ಲ ಇರುತ್ತಲ್ವ, ಅದೇ ಥರನೇ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಆಗುತ್ತೆ. ನಿಮಗೆ ಈ ರೆಸಿಪಿ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.